ನಮಸ್ತೆ ಸ್ನೇಹಿತರೆ, ಇದು ಬಂದು ಭಾನುವಾರದ ವಿಡಿಯೋ. ನಾವಿವತ್ತು ತಮಿಳ್ನಾಡಿಗೆ ಹೋಗ್ತಾ ಇದ್ದೀವಿ ಓಂ ಶಕ್ತಿ ಟೆಂಪಲ್ಗೆ. ಇಡುಮುಡಿ ತೊಗೊಳ್ಳೋದಕ್ಕೆ ಮತ್ತಿಕೆರೆಗೆ ಹೋಗೋದಕ್ಕೆ ರೆಡಿಯಾಗಿದ್ದೀನಿ. ಪೂಜೆ ಎಲ್ಲ ಮುಗೀತು. ನೆಕ್ಸ್ಟು ನಾನು ಏನೇನು ಮಾಡ್ತೀನಿ ತೋರಿಸ್ತೀನಿ ಬನ್ನಿ.
போதற்கு மனமில்லாம புகழாமை பூஜை நின்றான் முன்படு சித்தனை மெம்பிலாகி முன்சின விழிக ஞானத்தியால் தனிப்பணி முடி காஞ்சி மேலோன் தனிப்பின் தவத்தனாராய் உனக்குன் வந்த நான உனக்கு நாளும் செய்வாய் பன்முக பாம்பலில் படூரான பாம்பனு பதுமனு பற்ற போமை காலத்தில் எடுத்தால் உன்னை காணூர் சக்தி தன்னை சீலத்தால் பக்தி தனால் கூட்டங்கள்.
ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು ಮಲ್ಲಿಕಾಕ. ಮತ್ತು ನಮಗೆ ನಾವು ಕಾರಲ್ಲಿ ಹೋಗೋದ್ರಿಂದ ಟೈಮ್ ಆಗೋಗಿತ್ತು. ಇಡುಮುಡಿ ನನಗೆ ಫಸ್ಟೇ ಎತ್ಕೊಟ್ಟಿದ್ದು, ಯಾಕಂದರೆ ನಾನೇ ತುಂಬ ಅರ್ಜೆಂಟ್ ಮಾಡ್ತಾಯಿದ್ದೆ. ನಮಗೆ ನೈಟು ವಾಪಸ್ ಬರೋದಿತ್ತಲ್ಲ, ಹಂಗಾಗಿ ನಾನೇ ತುಂಬ ಅರ್ಜೆಂಟ್ ಮಾಡ್ತಿದ್ದೆ. ಅಂತೂ ಇಂತೂ ತಮಿಳ್ನಾಡಿಗೆ ಹೋಗೋದಕ್ಕೆ ಹೊರಟ್ವಿ. ಯಾಕಂದರೆ ಇಡುಮುಡಿ ಎತ್ತೋವರೆಗೂ ಟಿಫನ್ ಮಾಡಬಾರ್ದಿತ್ತಲ್ವ, ಹಂಗಾಗಿ ನನ್ನ ಫ್ರೆಂಡು ಪಲಾವ್ ಮಾಡ್ಕೊಂಡು ಬಂದಿದ್ಲು, ಒಬ್ಬಟ್ಟು ಮಾಡ್ಕೊಂಬಂದಿದ್ಲು. ಯಾವಾಗಲೂ ವರ್ಷ ವರ್ಷ ನಾನು ಸಿಹಿ ಪೊಂಗಲ್ ಮಾಡ್ಕೋತಿದ್ದೆ, ಬಟ್ಟು ಈ ಸಲ ಆಗಲಿಲ್ಲ. ಯಾಕಂದರೆ ಹಿಂದಿನ ದಿನ ಹೂವು ಎಲ್ಲ ಹೊಲ್ದು ನನಗೆ ತುಂಬ ಬೆನ್ನೋವಿತ್ತು. ಮತ್ತು ನನ್ನ ಅಮ್ಮಂಗೇನು ಹೆಲ್ಪ್ ಮಾಡೋದಕ್ಕಾಗಿರಲಿಲ್ಲ. ಸೊ ಅವಳೊಬ್ಬಳೇ ಟಿಫನ್ ತೊಗೊಂಡು ಬಂದಿದ್ದಿದ್ದು. ಫಸ್ಟೇ ನನ್ನ ಫ್ರೆಂಡ್ ಹೇಳಿದ್ಲು, ನಾನು ಎಲ್ರಿಗೂ ಟಿಫನ್ ತೊಗೊಂಡು ಬರ್ತೀನಿ, ನೀನು ಸಿಹಿ ಪೊಂಗಲ್ ಮಾಡ್ಕೊಂಬ ಅಂತ. ಬಟ್ ಈ ವರ್ಷ ಆಗಲಿಲ್ಲ. ಯಾವ ವರ್ಷವೂ ನಾನು ಮಿಸ್ ಮಾಡಿರಲಿಲ್ಲ ಸಿಹಿ ಪೊಂಗಲ್ ಮಾಡಿಸ್ಕೊಂಡು ಹೋಗೋದು. ಇದೇ ಫಸ್ಟ್ ವರ್ಷ ನಾನು ಮಿಸ್ ಮಾಡಿರೋದು. ನಾವು ಟಿಫನ್ ಮಾಡಬೇಕಾದ್ರೇ ಹನ್ನೆರಡೂವರೆ ಆಗೋಗಿತ್ತು. ಯಾಕಂದರೆ ನಮಗೆ ಅಲ್ಲಿ ಮತ್ತಿಕೆರೆ ಬಿಟ್ಟದೆ ಬಿಡಬೇಕಾದ್ರೆ ನಮಗೆ ಹತ್ತೂವರೆ ಆಗೋಗಿತ್ತು. ಸೊ ನಾವು ಅಷ್ಟು ಲೇಟ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಟಿಫನ್ ಎಲ್ಲ ಆದಮೇಲೆ ಸ್ವಲ್ಪ ಮುಂದಕ್ಕೆ ಬಂದು ಅಲ್ಲಿ ಸೀಬೆಕಾಯಿ ಮಾರ್ತಾಯಿದ್ರು. ಯಾಕಂದರೆ ನಾನು ಜರ್ನಿ ಮಾಡ್ಬೇಕಾದ್ರೆ ಕಂಪಲ್ಸರಿ ಎಲ್ಲಾದರೂ ಸೀಬೆಕಾಯಿ ನೋಡಿದ್ರೆ ತೊಗೊಂಡೇ ತೊಗೋತೀನಿ. ಏನಕ್ಕೆ ತೊಗೋತೀನಿ ಅಂದರೆ ವಾಮಿಟ್ ಬರೋ ಹಾಗಿದ್ರೆ ಅದು ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಸೀಬೆಕಾಯಿ ತಿಂದರೆ. ಅಂತೂ ಇಂತೂ ಫೈನಲಿ ನಾವು ಮೇಲ್ಮರುವತ್ತೂರಿಗೆ ಬಂದ್ವಿ. ಅಪ್ಪ, ಸಿಕ್ಕಾಪಟ್ಟೆ ಜನ ಅಂತಂದರೆ ಜನ. ಆದರೂ ನಾವು ಫಸ್ಟೇ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ವಿ, ಫ್ರೀ ದರ್ಶನಕ್ಕೆ ಹೋಗೋದು ಬೇಡ, ವಿ ಐ ಪಿ ಟಿಕೆಟ್ ತೊಗೊಳ್ಳೋಣ ತೊಗೊಳ್ಳೋಣ ಅಂತೇಳಿ. ಯಾಕಂದರೆ ನಾವು ನೈಟು ರಿಟರ್ನ್ ಆಗಬೇಕಾಯ್ತು. ನಾವು ಅದೇ ಥರನೇ ಪ್ಲ್ಯಾನ್ ಮಾಡ್ಕೊಂಬಂದಿದ್ದು. ಈ ಜನದಲ್ಲಿ ನಾವು ನಾರ್ಮಲ್ ದರ್ಶನಕ್ಕೆ ಹೋಗಿದ್ರೆ ಐದಾರು ಅವರ್ ಆಗ್ತಿತ್ತು. ಆಮೇಲೆ ನಾವು ವಿ ಐ ಪಿ ಟಿಕೆಟ್ ತೊಗೊಳಕ್ಕೆ ಹೋದೋ, ಬಟ್ ಅಲ್ಲಂತೂ ಒಬ್ಬರೂ ಜನ ಇರಲಿಲ್ಲ. ಆರಾಮಾಗಿ ನಮಗೆ ದರ್ಶನ ಆಯಿತು. ದರ್ಶನ ಮುಗಿಸಿ ಟೀ ಕುಡಿದ್ವಿ. ಯಾಕಂದರೆ ನಾವು ಮಧ್ಯಾಹ್ನ ಊಟ ಮಾಡಿರಲಿಲ್ಲ. ನಾನು ಹೇಳ್ತಾನೆ ಇದ್ದೇನೆ ಹೊಟ್ಟೆ ಹಶ್ವಾಗ್ತಿದೆ ಅಂತೇಳಿ. ಅಲ್ಲೇ ಸ್ವಲ್ಪ ಮುಂದೆ ಬಂದಮೇಲೆ ಇಡ್ಲಿ ದೋಸೆ ಎಲ್ಲ ಮಾರ್ತಿದ್ರು, ತುಂಬ ಚೆನ್ನಾಗಿತ್ತು. ಇನ್ನೇನು ನೈಟು ಊಟ ಮಾಡೋದು ಈಗಲೇ ಮಾಡ್ಕೊಂಬಿಡೋಣ ಅಂತ ನಾವು ಏಳುವರೆಗೆಲ್ಲ ಇಡ್ಲಿ ತಿನ್ಕೊಂಡ್ಬಿಟ್ವಿ. ತಿನ್ಕೊಂಡ್ಮೇಲೆ ನಮ್ಮ ಡ್ರೈವರ್ ನಿದ್ದೆ ಬರ್ತಿದೆ ಅಂದರು. ಇನ್ನೊಂದು ಸ್ವಲ್ಪ ಮುಂದೆ ಬಂದಮೇಲೆ ಹತ್ತೂವರೆ ಆಗಿತ್ತು. ಆವಾಗ ಟೀಗೆ ನಿಲ್ಲಿಸಿದ್ವಿ. ನಾವು ಬೆಂಗಳೂರು ಬರೋದಕ್ಕೆ ಲೊಕೇಶನ್ ಇನ್ನೂ ಎರಡು ಅವರು ತೋರಿಸ್ತಾ ಇತ್ತು. ಸರಿ, ಅಷ್ಟರಲ್ಲಿ ಟೀ ಕುಡಿದ್ಬಿಡೋಣ ಅಂತ ಎಲ್ಲರೂ ಟೀ ಕುಡಿಯೋದಕ್ಕೆ ಹೇಳಿದ್ವಿ. ಬಟ್ ಡ್ರೈವರ್ ಅಂತೂ ತುಂಬ ಒಳ್ಳೆಯ ಹುಡುಗ. ನಮ್ಮನ್ನು ಎಷ್ಟು ಆರಾಮಾಗಿ ಕರ್ಕೊಂಡು ಹೋದರು ಅಂದರೆ ನಾವು ಅಂದ್ಕೊಂಡೇ ಇರಲಿಲ್ಲ ಮಧ್ಯರಾತ್ರಿ ಆಗುತ್ತೆ ಅಂದ್ಕೊಂಡಿದ್ರು. ತುಂಬ ಚೆನ್ನಾಗಿ ಗಾಡಿ ಓಡಿಸಿದ್ರು. ಮತ್ತು ಒಂದು ಅವರೊಂದು ಡ್ರೈವರ್ ಥರ ಇರಲಿಲ್ಲ, ಒಂದು ನಮ್ಮ ಫ್ಯಾಮಿಲಿ ಮೆಂಬರ್ ಥರನೇ ಮಿಂಗಲ್ ಆಗಿಬಿಟ್ರು ನಮ್ಮ ಜೊತೆ. ನಮಗೆ ಅದೇ ಖುಷಿ. ನಾವು ಅಂದ್ಕೊಂಡಿದ್ದು ಲೇಟ್ ಆಗುತ್ತೆ, ಎರಡು ಮೂರು ಗಂಟೆ ಮಧ್ಯರಾತ್ರಿ ಆಗುತ್ತೆ ಅನ್ಕೊ ಹಂಗೆ ಏನಕ್ಕೆ ಅಂದ್ಕೊಂಡ್ವಿ ಅಂದರೆ ಅಲ್ಲಿ ನಮಗೆ ದರ್ಶನ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿರಲಿಲ್ಲ. ನಮಗೆ ಅಲ್ಲೊಂದು ಐದು ನಿಮಿಷ ಅಷ್ಟರಲ್ಲಿ ದರ್ಶನ ಆಗೋಯ್ತು. ಹಂಗಾಗಿ ನಾವು ಬೇಗ ಮನೆಗೆ ಬರೋ ಚಾನ್ಸಸ್ ಇತ್ತು. ಮತ್ತು ಇನ್ನು ಏನಂದರೆ ನಾವು ಹೋಗೋದರಿನಲ್ಲಿ ಎರಡು ಕಡೆ ಆಕ್ಸಿಡೆಂಟ್ ಆಗಿತ್ತು. ನಮ್ಗೆ ಅದು ಸ್ವಲ್ಪ ಜಾಮ್ ಆಗಿಬಿಟ್ಟಿತ್ತು. ಇಲ್ಲ ಅಂದಿದ್ರೆ ನಾವು ಇನ್ನೂ ಸ್ವಲ್ಪ ಬೇಗ ಹೋಗ್ತಾ ಇದ್ವಿ. ನಮ್ಮಮ್ಮ ತಾಯಿ ದೇವ್ರ ದಯೆಯಿಂದ ಏನೂ ತೊಂದರೆ ಆಗಿಲ್ಲ. ನೆಮ್ಮದಿಯಾಗಿ ಹೋಗಿ ದರ್ಶನ ಮಾಡಿಕೊಂಡು ಆರಾಮಾಗಿ ಬಂದ್ವಿ. Thank you.